ಏನಿದು?
ಮೂಸಿ ಮೂಸಿ ಮಲ್ಲಿಗೆ ಹೂವು.
ಮೂಸ್ಕೋ.
ನಾನೇ ಮೂಸ್ಕೊಳಕ್ ಮದ್ವೆ ಅದ್ನ. ಮೋಸ್ಟ್ಲಿ ಹೂ ಇಷ್ಟ ಇಲ್ಲ ಅನ್ಸುತ್ತೆ. ತಕಳಿ ಬಾಳೆಹಣ್ಣು.
ಏನಿದು? ಇಕ್ಕೋ.
ಯಾಕ್ ನಾನು ಏಟ್ ಮಾಡ್ತಾ ಇದೀರಿ?
ಹಂದಿ ತರ ಇದೆಯಾ, ಅದಕ್ಕೆ ಹೇಗ್ ಮಾಡ್ತಾ ಇದೀನಿ. ನಿನ್ ಮುಖ ನೋಡಿದ್ರೆ ಲವ್ ಮಾಡ್ಬೇಕು, ಹತ್ರ ಬರ್ಬೇಕು ಅಂತ ಅನ್ಸುತ್ತೇನೋ?
ಅಯ್ಯೋ ನನ್ ಮಗ ಮಗ ಎತ್ಕೊಡು ಅಂತಾನೆ, ಇದು ಏಟ್ ಮಾಡ್ತಾ ಕುಂತದೆ.
ನಂಗ್ ನೀನ್ ನೋಡಿದ್ರೆ ನಂಬಿಕೆನೆ ಬರ್ತಾ ಇಲ್ಲ.
ಆಹಾ, ಆಗಿರ್ಬೇಕು ಆಗಿರ್ಬೇಕು ಆಗಿರ್ಬೇಕು. ಹಲೋ,
ಏನು?
ಆಯ್ತಾ ಆಯ್ತಾ?
ನನ್ ಮಗನೇ, ಆಯ್ತಾ ಆಯ್ತಾ ಅಂತೀಯಲ್ಲ, ನನ್ ಒಳಗೆ ಎಗ್ರೈಸ್ ಮಾಡ್ತಾ ಇದ್ನ. ನನ್ ಮಗನೇ ತಂದು ಕೊಡಕ್ಕೆ ಸಂಸಾರ ಮಾಡ್ತಾ ಇದ್ದೆ ಕಣೋ.